ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾರ್ಚ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಇರ್ತಕ್ಕಂಥ ಗ್ರಹಗಳ ಸ್ಥಿತಿಯನ್ನು ನಾವು ಗಮನಿಸೋದಾದರೆ, ರವಿಯು ನಾಲ್ಕು ಮತ್ತು ಐದರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಅಂದರೆ ಹದಿನೈದನೇ ತಾರೀಕಿನವರೆಗೂ ನಾಲ್ಕರಲ್ಲಿ ಸಂಚಾರ ಮಾಡೋದ್ರಿಂದ ಮನಕ್ಲೇಶ, ರೋಗಗಳಿಂದ ಬಾಧಿಸಲ್ಪಡುವಂಥದ್ದು, ವಿಶೇಷವಾಗಿ ಉದರ ರೋಗಗಳು ಇವರನ್ನು ಕಾಡುತ್ತೆ ಅಂತೇಳಿ. ಹಾಗೆ ನಂತರ ಹದಿನೈದರ ನಂತರ ಪಂಚಮಕ್ಕೆ ಬರೋದ್ರಿಂದ ಅದನ್ನು ಸಹ ಅಷ್ಟೊಂದೇನು ಉತ್ತಮವಾದಂತಹ ಸ್ಥಾನ ಅಲ್ಲ. ಅದರಿಂದ ಚಿತ್ತಕ್ಷೋಭೆ ಅಂದರೆ ಮಾನಸಿಕವಾಗಿ ತೊಳಲ್ಪಡಬೇಕಾಗತ್ತೆ. ಆದ್ದರಿಂದ ಈ ನಾಲ್ಕು ಮತ್ತು ಐದರ ಒಂದು ಸಂಚಾರ ಏನಿದೆ ವೃಶ್ಚಿಕ ರಾಶಿಯವರಿಗೆ ಅಷ್ಟೊಂದು ಶುಭದಾಯಕವಾಗಿಲ್ಲ. ಇನ್ನು ಕುಜ ಮೂರು ಮತ್ತು ನಾಲ್ಕರಲ್ಲಿ ಸಂಚಾರ ಮಾಡ್ತಾರೆ. ಮೂರರಲ್ಲಿ ಅಂದರೆ ಏಪ್ ಮಾರ್ಚ್ ಹದಿನಾರರವರೆಗೂ, ಅಂದರೆ ಮಾರ್ಚ್ ಹದಿನಾರರವರೆಗೂ ಇವರಿಗೆ ಶುಭದಾಯಕವಾಗಿರುತ್ತೆ. ಧನಪ್ರಾಪ್ತಿ, ಹಾಗೆ ಏನು ಸ್ಥಾನ ಲಾಭ, ಭೂಮಿ ಲಾಭ, ಕೃಷಿ ಲಾಭ, ಈ ರೀತಿಯಾದಂಥ ಶುಭ ಫಲಗಳನ್ನು ಪಡಿಬೋದು. ಆದರೆ ಹದಿನಾರರ ನಂತರ ಕ ನಾಲ್ಕರಲ್ಲಿ ಸಂಚಾರ ಮಾಡೋದ್ರಿಂದ ರೋಗಪೀಡೆ, ಉದರಶೂಲೆಗಳಿಂದ ಬಳಲಲಿಕ್ಕೆ ಅವಕಾಶಗಳಿದ್ದಾವೆ. ಇನ್ನು ಬುಧಗ್ರಹದ ಒಂದು ಸಂಚಾರವನ್ನು ನಾವು ಗಮನಿಸೋದಾದರೆ, ನಾಲ್ಕರಲ್ಲಿ ಸಂಚಾರ ಮಾಡುವ ಬುಧನು ಕುಟುಂಬಾಭಿವೃದ್ಧಿ, ಧನಲಾಭವನ್ನು ಕೊಟ್ಟರೆ, ನಂತರ ಏಳರಿಂದ ಇಪ್ಪತ್ತಾರರವರೆಗೂ ಪಂಚಮದಲ್ಲಿ ಸಂಚಾರ ಮಾಡುವಾಗ ಪತ್ನಿ ಪುತ್ರರಲ್ಲಿ ಕಲಹ ಅಂತ ಇದೆ. ಅಂದರೆ ಮನೆಯಲ್ಲಿ ಹೆಂಡತಿ ಮಕ್ಕಳೊಡನೆ ಕೆಲವೊಂದು ಮಾನಸಿಕವಾದಂಥ ಮನಸ್ತಾಪಗಳು ಬರ್ಬೋದು. ಅದರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ. ನಂತರ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ಬುಧ ಸೌಭಾಗ್ಯ ವೃದ್ಧಿ, ವಿಜಯ, ಉನ್ನತ ವಿದ್ಯೆ ಈ ರೀತಿಯಾದಂಥ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಮೂರು ಮತ್ತು ನಾಲ್ಕರಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಉತ್ತಮವಾದಂಥ ಫಲಗಳೇ ಲಭ್ಯ ಆಗುತ್ತೆ. ಅಂದರೆ ಮಾನಲಾಭ, ವಸತಿ ಸಂಪತ್ತು, ವಸ್ತ್ರಾದಿ ಲಾಭಗಳು. ಅಂದರೆ ನಿಮಗೆ ವಾ ಯಾರಾದರೂ ಮನೆ ತೆಗೆದುಕೊಳ್ಬೇಕು, ಸೈಟ್ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ ಆ ದಿನಗಳಲ್ಲಿ ಭಾಳ ಉತ್ತಮವಾದಂಥ ಫಲಗಳು ಸಿಗುತ್ತೆ ಮಾರ್ಚ್ ತಿಂಗಳಲ್ಲಿ. ನಂತರ ಬುಧನು ನಾಲ್ಕರಲ್ಲಿ ಸಂಚಾರ ಮಾಡೋದ್ರಿಂದ ಸಾಕಷ್ಟು ಅನುಕೂಲಕರ ಸಿಕ್ ಒಂದು ಸಮಯ ಅವರಿಗೆ ಒದಗಿ ಬರುತ್ತೆ. ಒಟ್ಟಾರೆ ಶುಕ್ರನಿಂದ ಶುಭ ಫಲಗಳನ್ನು ಅವರು ನಿರೀಕ್ಷಣೆ ಮಾಡ್ಬೋದು. ಹಾಗೆ ಗುರು ಆರರಲ್ಲಿ ಸಂಚಾರ ಮಾಡ್ತಾ ಇರೋದು ಅಷ್ಟೊಂದು ಶುಭದಾಯಕವಲ್ಲ. ಇದರಿಂದ ಏನಪ್ಪ ಅನಾನುಕೂಲಗಳು, ಯಾವ ರೀತಿ ಅನಾನುಕೂಲಗಳು ಸಂಭವಿಸುತ್ತೆ ಅನ್ನೋದಾದರೆ, ಮನಸ್ಸಿಗೆ ಸುಖವಿರುವುದಿಲ್ಲ, ಸ್ತ್ರೀ ಸುಖ ಹಾನಿ ಅಂಥೇಳಿ. ಅಂದರೆ ಹೆಣ್ಣು ಮಕ್ಕಳಿಂದ ಅನಾನುಕೂಲಗಳು ಸಂಭವಿಸ್ಬೋದು, ಎಚ್ಚರಿಕೆಯಿಂದ ಇರಿ. ಗೃಹದಲ್ಲಿ ಶಾಂತಿ ನೆಮ್ಮದಿ ಏನಿಗೆ ಇರೋದು ಅಂದರೆ ಅಡಚಣೆಗಳು ಉಂಟಾಗುತ್ತೆ ಅಂತೇಳಿ. ಅದೇ ರೀತಿ ನಾಲ್ಕರಲ್ಲಿ ಶನಿ ಅಂದರೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ. ಇದು ಅಷ್ಟಮ ಶನಿನಲ್ಲಿ ಏನು ತೊಂದರೆ ಇರುತ್ತೆ ಅರ್ಧ ಭಾಗ ಅಂತ ಹೇಳ್ತಾರೆ. ಮಿತ್ರ ಸುಖಹೀನ ಅಂದರೆ ಮಿತ್ರರ ಜೊತೆ ಇವರ ಒಂದು ಬಾಂಧವ್ಯ ಅಷ್ಟೊಂದು ಸುಖವಾಗಿ ಇರೋದಿಲ್ಲ. ಭಾರ್ಯ ಸುಖಹೀನ, ಧನ ಸಂಪತ್ತಿನ ಹೀನ ಅಂದರೆ ಹಣಕಾಸಿನ ತೊಂದರೆಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗೆ ದಾಂಪತ್ಯ ಜೀವನದಲ್ಲಿ ಕೆಲವೊಂದು ವಿರೋಧಾಭಾಸಗಳು ಮೂಡಿಬರಬಹುದು, ಎಚ್ಚರಿಕೆಯಿಂದ ಇರಿ. ಹಾಗೆ ಐದರಲ್ಲಿ ರಾಹು ಸಂಚಾರ ಮಾಡೋದ್ರಿಂದ ಈ ಯಾರೆಲ್ಲ ವೃಶ್ಚಿಕ ರಾಶಿಯಲ್ಲಿ ಇದ್ದೀರಾ, ಗರ್ಭಿಣಿ ಸ್ತ್ರೀಯರಿದ್ದರೆ ಸಾಕಷ್ಟು ಎಚ್ಚರಿಕೆ ವಹಿಸಿ, ಯಾಕೆಂದರೆ ಗರ್ಭಪಾತ ಆಗುವಂಥ ಸಂಭವಗಳಿರುತ್ತೆ. ಇನ್ನು ಹನ್ನೊಂದರಲ್ಲಿ ಕೇತು ಸಂಚಾರ ವಿಶೇಷ ಲಾಭವನ್ನು ತಂದುಕೊಡುತ್ತೆ, ವಿಘ್ನಗಳನ್ನು ನಿವಾರಣೆ ಮಾಡುವಂಥದ್ದು ಕೇತು ಗ್ರಹ. ಈ ಎಲ್ಲ ಗ್ರಹಗಳ ಸ್ಥಿತಿಯಿಂದ ವೃಶ್ಚಿಕ ರಾಶಿಯವರಿಗೆ ಈ ಫಲಗಳನ್ನು ನಾವು ನಿರೀಕ್ಷಣೆ ಮಾಡಬಹುದು.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ಬರೋದ್ರಿಂದ ಇಲ್ಲಿ ಗುರುಬಲ ಮತ್ತು ಬುಧನ ಬಲವನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ. ಆದರೆ ಏನಿದೆ, ಬುಧನು ಏಳರಿಂದ ಇಪ್ಪತ್ತಾರರವರೆಗೂ ಒಂದು ಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಯಾರಾದರೂ ವಿದ್ಯಾಭ್ಯಾಸಕ್ಕೆ ವಿದೇಶಗಳಲ್ಲಿ ಅಥವಾ ಸ್ವದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸಕ್ಕೆ ಆಸಕ್ತಿ ಇದ್ದ ಪಕ್ಷದಲ್ಲಿ ಈ ಸಮಯವನ್ನು ಅಂದರೆ ಮಾರ್ಚ್ ಏಳರಿಂದ ಇಪ್ಪತ್ತಾರರೊಳಗಡೆ ತಾವು ಶ್ರಮ ವಹಿಸಿದ್ರೆ ಭಾಳಷ್ಟು ಅನುಕೂಲ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ವೃಶ್ಚಿಕ ರಾಶಿನೇ ಅಂತಂದಾಗ ವಿಶಾಖ ನಕ್ಷತ್ರ, ಅನುರಾಧ ಮತ್ತು ಜ್ಯೇಷ್ಠ ಈ ಮೂರು ನಕ್ಷತ್ರಗಳನ್ನ ಒಳಗೊಂಡಿರುತ್ತೆ. ಇದು ರಾಶಿ ಆಧಾರಿತ ಗೋಚಾರ ಫಲ ಆಗಿರೋದ್ರಿಂದ ನಕ್ಷತ್ರಗಳಿಗೆ ಸ್ವಲ್ಪ ವ್ಯತ್ಯಾಸಗಳು ಕಂಡುಬರುತ್ತೆ. ಅಂದರೆ ಜನ್ಮ ನಕ್ಷತ್ರ, ಜನ್ಮ ದಿನಾಂಕ, ಜನ್ಮ ಸಮಯವನ್ನು ನಾವು ಇಟ್ಕೊಂಡು ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ, ಅವರವರ ಜಾತಕಗಳಿಗೆ ಗ್ರಹಗಳ ಅನುಕೂಲ ಹೇಗಿದೆ, ಅದನ್ನು ನೋಡಿಕೊಂಡು ನಾವು ಫಲ ನಿರೂಪಣೆ ಮಾಡಿದಾಗ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಈಗ ಉದಾಹರಣೆಗೆ ನಾನು ಹೇಳೋದಾದರೆ ನಾಲ್ಕು ಮತ್ತು ಐದರ ರವಿ ಅಶುಭ ಅಂತ ನಾನು ಹೇಳಿದೆ. ಆದರೆ ಯಾರೆಲ್ಲ ಯಾವುದು ನಮ್ಮ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರ್ತಾರೆ, ಅಂದರೆ ವಿಶಾಖ, ಅನುರಾಧ, ಜ್ಯೇಷ್ಠ ಏನಿದೆ, ವಿಶಾಖ ಅನುರಾಧದವರಿಗೆ ಸ್ವಲ್ಪ ಅನಾನುಕೂಲಗಳಿದ್ರೂ ಸಹ ಜ್ಯೇಷ್ಠ ನಕ್ಷತ್ರದ ವ್ಯಕ್ತಿಗಳಿಗೆ ವಿಜಯವನ್ನು ಸಾಧಿಸ್ತಾರೆ ಅಂತೇಳಿ. ಅಂದರೆ ಈ ರೀತಿಯಾದಂಥ ಒಂದು ಫಲಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಆರರಲ್ಲಿ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಇವರಿಗೆ ಗುರುಬಲ ಇಲ್ಲ. ಆದರೂ ಶುಕ್ರನ ಬಲ ಇರುವ ಕಾರಣ ಶೇಕಡ ಐವತ್ತು ಪರ್ಸೆಂಟಷ್ಟು ಶುಭದಾಯಕವಾಗಿದೆ. ವಿವಾಹ ಪ್ರಯತ್ನಗಳಲ್ಲಿ ಸಫಲರಾಗ್ತಾರೆ, ಪ್ರಯತ್ನ ಮಾಡಿ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಗುರುಬಲ ಮತ್ತು ಶನಿಬಲ ಎರಡೂ ಇರದೇ ಇರೋ ಕಾರಣ ಈಗ ಉದ್ಯೋಗ ಸ್ಥಿತಿನಲ್ಲಿ ಅಷ್ಟೊಂದು ಶುಭದಾಯಕವಾಗಿ ಅಥವಾ ಆಶಾದಾಯಕವಾಗಿ ಏನೂ ಇರೋದಿಲ್ಲ. ಆದ್ದರಿಂದ ಇರ್ತಕ್ಕಂಥ ಉದ್ಯೋಗ ವ್ಯವಹಾರಗಳನ್ನೇ ಮುಂದುವರಿಸ್ಕೊಂಡು ಹೋಗೋದು ಒಳ್ಳೆಯದು. ಯಾಕಂದರೆ ಈ ಉದ್ಯೋಗಗಳಲ್ಲಿ ಮೇಲಧಿಕಾರಿಗಳ ಕಿರು ಕಿರುಕುಳ ಇರ್ಬೋದು ಅಥವಾ ಕೆಲವೊಂದು ಅಡಚಣೆಗಳು ಬಂದ್ರೂ ಸಹ ನೀವು ಇಲ್ಲೇ ಮುಂದುವರೆದ್ರೆ ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕೋರ್ಟು ಕಚೇರಿ ವ್ಯವಹಾರಗಳನ್ನ ನೋಡೋದಾದರೆ ಕುಜನು ಮೂರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ತಾರೀಕು ಹದಿನೈದರ ಒಳಗೆ ಏನಾದರೂ ಇವರಿಗೆ ಕೋರ್ಟು ಕಚೇರಿಗಳ ಒಂದು ರಿಸಲ್ಟ್ ಬಂದರೆ, ಅಂದರೆ ಫಲಾದೇಶಗಳು ಬಂದಾಗ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ವೃಶ್ಚಿಕ ರಾಶಿ ಅಂತಂದರೆ ವಿಶಾಖ ನಕ್ಷತ್ರ ನಾಲ್ಕನೇ ಪಾದದವರು ಇದರಲ್ಲಿ ಸೇರಿಕೊಳ್ತಾರೆ. ಯಾರೆಲ್ಲ ವಿಶಾಖ ನಾಲ್ಕರಲ್ಲಿ ಜನಿಸಿದರೆ ಅವರಿಗೆ ಮೂರು, ಏಳು, ಹದಿನೈದು, ಇಪ್ಪತ್ತೆರಡು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅನುರಾಧ ನಕ್ಷತ್ರದಲ್ಲಿ ಜನಿಸಿದವರಿಗೆ ಎಂಟನೇ ತಾರೀಕು, ಹಾಗೆ ಜ್ಯೇಷ್ಠ ನಕ್ಷತ್ರ ಜನನ ವ್ಯಕ್ತಿಗಳಿಗೆ ಮೂರು, ಏಳು, ಹದಿನೈದು, ಇಪ್ಪತ್ತೆರಡು ಮತ್ತು ಮೂವತ್ತನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಜೊತೆಗೆ ಅಶುಭ ದಿನಗಳು ಅಂದರೆ ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೀವಿ. ಈ ತಿಂಗಳ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿನಗಳನ್ನು ವರ್ಜ್ಯ ಮಾಡೋದು ಒಳ್ಳೆಯದು, ಅಶುಭ ದಿನಗಳಾಗಿರುತ್ತೆ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಶನಿ ಬಲ ಇಲ್ಲ, ಗುರುಬಲ ಇಲ್ಲ ಅಂತ ನಾನು ಆಗಲೇ ಹೇಳಿದೆ. ಆದ್ದರಿಂದ ಶನಿಬಲ ಗುರುಬಲದ ಒಂದು ಅನುಕೂಲ ಪಡ್ಕೊಳ್ಳೋದಕ್ಕೋಸ್ಕರ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿ ಮಹಾತ್ಮರಿಗೆ ಮಾಡಿಸ್ಕೊಳ್ಳುವಂಥದ್ದು. ಹಾಗೆ ಗುರುವಿನ ಪ್ರೀತ್ಯರ್ಥವಾಗಿ ರುದ್ರಾಭಿಷೇಕ ಒಂದು ಗುರುವಾರ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ. ಜೊತೆಗೆ ವೃಶ್ಚಿಕ ರಾಶಿಯ ಅಧಿಪತಿಯಾದಂತಹ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ ಪ್ರತಿದಿನ ನೂರ ಎಂಟು ಬಾರಿ ಜಪಿಸ್ತಾ ಬನ್ನಿ, ಹೆಚ್ಚಿನ ಅನುಕೂಲವನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ನೋಡಿ, ವೃಶ್ಚಿಕ ರಾಶಿಯವರಿಗೆ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಶುಭದಾಯಕವಾಗಿ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ಹಾಗೆ ಮಾರ್ಚ್ ತಿಂಗಳ ವಿಶೇಷ ನೋಡೋದಾದರೆ ಎಂಟು ಮೂರು ಶುಕ್ರವಾರ ಮಹಾಶಿವರಾತ್ರಿ ಇದೆ. ಹಾಗೆ ಹತ್ತರಂದು ಭಾನುವಾರ ಅಮಾವಾಸ್ಯೆ ಇದ್ದು ಇಪ್ಪತ್ತೈದು ಸೋಮವಾರ ಹುಣ್ಣಿಮೆ ಇದೆ. ವಿಶೇಷವಾಗಿ ಈ ಹುಣ್ಣಿಮೆ ಹೋಳಿ ಹುಣ್ಣಿಮೆ ಅಂತ ಹೇಳ್ತೇವೆ. ಅಂದರೆ ಕಾಮನ ಹಬ್ಬ ಆಚರಿಸುವಂಥ ದಿನ ಆಗಿರುತ್ತೆ. ಇದು ಈ ಮಾರ್ಚ್ ತಿಂಗಳ ವಿಶೇಷಗಳಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.